ಹಾಯ್, ಹಲೋ, ನಮಸ್ತೆ, welcome back Anusaviruchi and vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಅಕ್ಕಿ ಹಪ್ಪಳನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಕ್ರಂಚಿಯಾಗಿರುತ್ತೆ. ಒಂದಕ್ಕೆ ನಾಲ್ಕು ಪಟ್ಟಷ್ಟು ಅರಳುತ್ತೆ ಈ ಹಪ್ಪಳ ಎಣ್ಣೆಯಲ್ಲಿ ಹಾಕಿದ ತಕ್ಷಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹಪ್ಪಳ. ತುಂಬಾ ಟೇಸ್ಟಿಯಾಗೂ ಇರುತ್ತೆ, ಕ್ರಂಚಿಯಾಗೂ ಇರುತ್ತೆ. ಮರಿದೆ ನೀವು ಮನೆಯಲ್ಲಿ ಈ ರೀತಿ ಹಪ್ಪಳನ ಟ್ರೈ ಮಾಡಿ. ಬೇಸಿಗೆ ಕೂಡ ಶುರುವಾಗಿದೆ, ಹಪ್ಪಳ ಮಾಡಲಿಕ್ಕೆ ಒಳ್ಳೆ ಸೀಸನ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಹಪ್ಪಳನ ಯೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಹಪ್ಪಳ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹಪ್ಪಳ ಅಂತೂ ತುಂಬಾ ಚೆನ್ನಾಗಿ ಬಂತು. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಬನ್ನಿ, ಯಾವ ರೀತಿ ನಾನು ಹಪ್ಪಳನ ಮಾಡಿದೆ, ಏನೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿದೆ ಅಂತ ನೋಡೋಣ. ನೋಡಿದ್ರಲ್ಲ, ತುಂಬ ಕ್ರಂಚಿಯಾದಂತಹ ಹಪ್ಪಳ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರನ್ನು ತಗೋತಾ ಇದ್ದೀನಿ. ಇದಕ್ಕೆ ಇವಾಗ ರಾತ್ರಿ ನೆನೆಸಿಟ್ಟಿರೋ ಅಂಥ ಅಕ್ಕಿ ಮತ್ತು ಸಬ್ಬಕ್ಕಿ ಏನಿದೆ ನೀಟಾಗಿ ವಾಶ್ ಮಾಡಿ ನೆನೆಸ್ಕೊಂಡು ಅಕ್ಕಿನ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಅಳತೆಗೆ ಎರಡು ಇಡಿಯಷ್ಟು ನಾನು ಸಬ್ಬಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ರುಬ್ಬಿ ಆದ ನಂತರ ಇದನ್ನು ಈ ರೀತಿ ಶೋಧಿಸ್ಕೊಳ್ಳೋಣ ಒಂದು ಸ್ಟೈನರ್ ಸಹಾಯದಿಂದ. ನೋಡಿ, ಪ್ರತಿ ಸಲ ನಾವು ಜಾರಿಂದ ತೆಗೆದು ಡೈರೆಕ್ಟ್ ಸ್ಟೈನರ್ಗೆ ಹಾಕಿದ್ರೆ ಸರಿ ಹೋಗುತ್ತೆ. ನೀರನ್ನು ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು. ಸ್ವಲ್ಪ ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಕಾಲು ಭಾಗದಷ್ಟು ನೀರು. ಇವಾಗ ನಾನಿಲ್ಲಿ ಮೆಣಸಿನ್ಕಾಯನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಅದನ್ನು ಕೂಡ ನೋಡಿ ಇಲ್ಲಿ ಏನು ಸೋಸ್ಕೋತಾ ಇದ್ದೀನಿ, ಈ ಮಿಶ್ರಣಕ್ಕೆ ನಾನು ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿ ಶೋಧಿಸ್ಕೊಂಡಾದಮೇಲೆ ಚಿಲ್ಲಿ ಫ್ಲೆಕ್ಸ್ ಏನಿದೆ ಅದನ್ನು ನಾನು ಮೂರು ಸ್ಪೂನಷ್ಟು ಸೇರಿಸ್ಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ನಾಲ್ಕು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋಂಥ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಇಲ್ಲಿ ನಾವು ಹಸಿಮೆಣಸನ್ನು ರುಬ್ಬಿ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದೇ ಕ್ವಾಂಟಿಟಿಯಲ್ಲಿ ಇಷ್ಟೇ ತಿಕ್ನೆಸ್ಸಲ್ಲಿ ಇರಬೇಕಾಗತ್ತೆ ಇದು. ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು.
ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ, ಹಪ್ಪಳ ಚೆನ್ನಾಗಿ ಬರುತ್ತೆ. ಈ ರೀತಿ ರೆಡಿ ಮಾಡಿಕೊಂಡ್ರೆ ಆಯಿತು. ಹಪ್ಪಳನ ಒತ್ತೋ ಅಂಥ ಅವಶ್ಯಕತೆ ಇಲ್ಲ, ಹರಿಯೋ ಅಂಥ ಅವಶ್ಯಕತೆ ಇಲ್ಲ. ಈಸಿಯಾಗಿ ನಾವು ಹಪ್ಪಳನ ಮಾಡ್ಕೋಬೋದು. ಇದನ್ನು ರೆಡಿ ಮಾಡ್ಕೊಂಡಾದಮೇಲೆ ನಾವು ಒಂದು ಪಾತ್ರೆಯನ್ನು ತಗೋಬೇಕಾಗತ್ತೆ. ತಪ್ಪಲೆ ಥರ ಇದ್ದರೆ ಓಕೆ, ಸಾಂಬಾರೆಲ್ಲ ಮಾಡ್ತೀವಲ್ಲ ಆ ಥರ ಗುಂಡಾಗಿರೋ ಅಂಥದ್ದು ಒಂದು ಪಾತ್ರೆಯನ್ನು ತಗೊಂಡು ನೋಡಿ ಈ ರೀತಿ ಬಟ್ಟೆಯನ್ನು ಫೋಲ್ಡ್ ಮಾಡಿ ಇನ್ನೊಂದು ಬಟ್ಟೆನ ಅದರ ಕಂಠಕ್ಕೆ ಟೈಟಾಗಿ ಕಟ್ಕೋಬೇಕು. ಬಿಗಿಯಾಗಿ ಎಲ್ಲ ಕಡೆ ಒಂದೇ ಲೆವೆಲಿಗೆ ಬರಬೇಕು, ಆ ರೀತಿ ಕಟ್ಕೊಂಡು ಆ ತಪ್ಪಲೆಗೆ ನಾವು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಬೇಕಾಗತ್ತೆ. ನೋಡಿ ಇಲ್ಲಿ ಇವಾಗ ಆವಿ ಸ್ವಲ್ಪ ಶುರುವಾಗ್ತಾ ಇದೆ. ನೀರು ಚೆನ್ನಾಗಿ ಕಾದ್ಮೇಲೆ ಬಟ್ಟೆ ತೇವ ಆಗುತ್ತೆ ಮೇಲ್ಗಡೆ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿ ಬಟ್ಟೆ ತೇವ ಆಗಿದೆ ನೋಡಿ. ಇವಾಗ ನೀರು ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಸೊ ಈ ಟೈಮಲ್ಲಿ ನಾವು ಹಿಟ್ಟು ಏನು ಮಾಡ್ಕೊಂಡಿದ್ವಿ ನಾವು ಅದನ್ನು ಈ ರೀತಿ ಒಂದು ಸೌಟ್ನ ಸಹಾಯದಿಂದ ಹಾಕಿ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ತುಂಬ ದಪ್ಪನೂ ಹಾಕಬಾರ್ದು, ಜೊತೆಗೆ ತುಂಬ ತೆಳುನೂ ಹಾಕಬಾರ್ದು. ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ತೆಳುವಾಗಿ ಹಾಕಿದ್ರೆ ತೆಗಿಯೋದಕ್ಕೆ ಬರಲ್ಲ. ಸೊ ಅದು ಒಣಗಿದ ಮೇಲೆ ಇನ್ನೂ ತೆಳುವಾಗುತ್ತೆ. ಹಾಗಾಗಿ ನಾವು ಸ್ವಲ್ಪ ದಪ್ಪನೇ ಹಾಕ್ಕೋಬೇಕು. ಮೇಲೆ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಆದಮೇಲೆ ನೋಡಿ ಈ ರೀತಿ ನಿಧಾನವಾಗಿ ನಾವು ಬಿಡಿಸ್ಕೋಬೇಕಾಗತ್ತೆ. ಎಲ್ಲ ಸೈಡು ಕಂಠನ ಈ ರೀತಿ ಬಿಡಿಸ್ಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಹಪ್ಪಳ. ಮೊದಲೆರಡು ಹಪ್ಪಳ ತೆಗೆಯುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕೆ ಅಂದರೆ ಅದು ಬಿಸಿ ಆದ ಕರೆಕ್ಟಾಗಿ ಕೂರಬೇಕಲ್ಲ. ಸೊ ಹಾಗಾಗಿ ಅದಾದಮೇಲೆ ಈಸಿಯಾಗಿ ಒನ್ ಬೈ ಒನ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಎತ್ಕೋಬೇಕು. ಇವಾಗ ನಾವು ಇದನ್ನು ಪಕ್ಕದಲ್ಲಿ ಒಂದು ಬಟ್ಟೆಯನ್ನು ಹಾಕಿ ಈ ರೀತಿ ಒಣಗ್ ಒಣಗೋದಕ್ಕೆ ಹಾಕೋಣ. ಆಮೇಲೆ ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೋದು. ಮತ್ತು ನಾವು ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಕಬೇಕು. ಮತ್ತು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ನಾವು ಇದನ್ನು ಹಪ್ಪಳ ಮೇಲೆ ಬರೋವರೆಗೂ ಕಾಯಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಡಬಾರ್ದು. ಹೈ ಫ್ಲೇಮಲ್ಲಿ ಇಟ್ಟರೆ ನೋಡಿ ಈ ರೀತಿ ಉಬ್ಬಿ ನಾವು ಮೇಲೆ ಕ್ಲೋಸರ್ ಏನು ಮಾಡಿರ್ತೀವಿ ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನಾವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ. ಬೇಸಿಗೆ ಆಗಿರೋದ್ರಿಂದ ಎಲ್ಲಂದರೆ ಅಲ್ಲಿ ಇರುವೆಗಳು ಇನ್ಮೇಲೆ ತುಂಬ ಜಾಸ್ತಿ ಆಗುತ್ತೆ ಕಿಚನಲ್ಲಿ. ಸೊ ನಾವು ಈ ರೀತಿ ಹಪ್ಪಳ ಏನಾದರೂ ಒಣಗಾಕ್ಬೇಕಾದ್ರೆ ನಾವು ಬಟ್ಟೆಯ ಸುತ್ತ ಸ್ವಲ್ಪ ಅರಿಶಿಣನ ಹಾಕಿಬಿಟ್ಟು ಒಣಗಾಕಿದ್ರೆ ಇರುವೆ ಕೂಡ ಬರೋದಿಲ್ಲ. ನೋಡಿದ್ರಲ್ಲ, ಈ ರೀತಿ ಒಂದಾದ್ಮೇಲೆ ಒಂದು ಹಪ್ಪಳನ ತೆಕ್ಕೋಬೇಕಾಗತ್ತೆ. ಇದನ್ನೊಂದು ಹತ್ತು ನಿಮಿಷ ಈ ಥರ ಬಟ್ಟೆ ಮೇಲೆ ಬಿಟ್ಟು ಆಮೇಲೆ ನಾವು ಹೊರಗಡೆ ಕೂಡ ನೆರಳಲ್ಲೇ ಒಣಗಿಸ್ಕೋಬೋದು. ಬಿಸಿಲಿಗೆ ಹಾಕ್ಬೇಕನ್ನೋ ಅವಶ್ಯಕತೆ ಇಲ್ಲ, ನೆರಳಲ್ಲೇ ಒಣಗಿಸ್ಕೋಬೇಕು ಇದನ್ನು. ಹಪ್ಪಳ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದಕ್ಕೆ ನಾಲ್ಕು ಪಟ್ಟಷ್ಟು ಅರಳುತ್ತೆ ಹಪ್ಪಳ.
ತುಂಬ ಚೆನ್ನಾಗಿರುತ್ತೆ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಮರೀದೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಕೂಡ ಮನೆಯಲ್ಲಿ ಈ ರೀತಿ ಒಂದು ಹಪ್ಪಳನ ಟ್ರೈ ಮಾಡಿ. ರಿಸ್ಕಿ ಇರಲ್ಲ, ಒಬ್ಬರೇ ಈ ಹಪ್ಪಳನ ಮಾಡ್ಬೋದು. ಇವಾಗ ನಾವು ಅಕ್ಕಿ ಹಪ್ಪಳ ಒತ್ತಿ ಹಾಕ್ತೀವಿ ಅಂತಂದರೆ ಮಿನಿಮಮ್ ಇಬ್ಬರಾದರೂ ಬೇಕಾಗುತ್ತೆ, ಸ್ವಲ್ಪ ರಿಸ್ಕಿ ಇರುತ್ತೆ. ಸೊ ಇದು ಆ ಥರ ರಿಸ್ಕೇ ತೊಗೊಳೋಂಗಿಲ್ಲ, ಆರಾಮಾಗಿ ಕೂತ್ಕೊಂಡು ನಾವು ಸೌಟಲ್ಲಿ ಹಾಕಿದ್ರೆ ಸಾಕು, ಹಪ್ಪಳ ತಂತಾನೆ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೀತಿ ಹಪ್ಪಳನ ಟ್ರೈ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ನನಗೆ ತಿಳಿಸಿ. ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ನೀಟಾಗಿ ಬರ್ತಿಲ್ಲ, ಕ್ಷಮೆ ಇರಲಿ. ನೋಡಿದ್ರಲ್ಲ, ಹಪ್ಪಳ ರೆಡಿಯಾಗಿದೆ. ತುಂಬ ಕ್ರಂಚಿಯಾದಂತಹ ಟೇಸ್ಟಿಯಾದಂತಹ ಹಪ್ಪಳ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಕಷ್ಟನೇ ಇಲ್ಲ, ಯಾರ ಸಹಾಯ ಇಲ್ಲದೆ ಮಾಡ್ಕೋಬೋದು. ಜೊತೆಗೆ ಇದಕ್ಕೆ ನಾವು ಎಣ್ಣೆ ಕೂಡ ಉಪಯೋಗಿಸಿಲ್ಲ, ಆದ್ರೂ ಹಪ್ಪಳ ಚೆನ್ನಾಗಿ ಬಂದಿದೆ ನೋಡಿ. Thank you thank you for watching. Take care, bye. ಮುಂದಿನ ಹೊಸ ರುಚಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.